Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ರೊಟ್ಟಿ ಪಲ್ಯ, ಜವಳೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೆ. ತಿಂದುಬಿಟ್ಟು ಯಜಮಾನ್ರು ಕೆಲಸಕ್ಕೆ ಹೋಗಿದ್ದಾರೆ. ಇವತ್ತೇನಂತಂದರೆ ನಾನು ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ನೋಡ್ತಿರ್ಬೋದು, ಹಾಸಿಗೆ ಎಲ್ಲ ತೊಳೆದು ಹಾಕಿದ್ವಿ. ಅದಾದಮೇಲೆ ನಾನೇನು ಮಾಡ್ಕೊಂಡಿರಲಿಲ್ಲ. ಮನೆ cleaning ಅಂತಂದರೆ ಡೀಪಾಗಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ ನಾನು. ಸ್ವಲ್ಪ ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ನೀಟಾಗೆಲ್ಲ ಒರೆಸ್ಕೊಂಡು ಇಟ್ಕೊಳ್ತೀನಿ ಅಷ್ಟೇ. ಜಾಸ್ತಿ ಎಲ್ಲ ತೆಗೆದ್ಬಿಟ್ಟು ಏನು ತೊಳೆಯೋಕ್ಕೆ ಅಂತ ಹೋಗಲ್ಲ. ಅಲ್ಲೊಂದಿಷ್ಟು ಬಾಕ್ಸ್ ಮೇಲೆಲ್ಲ ಇದ್ದಾವಲ್ಲ, ಅವೆಲ್ಲ ಹಾಗೆ ಮೇಲ್ಗಡೆ ಒರೆಸಿ ಇಡ್ತೀನಿ. ಅದರಲ್ಲಿ ಯಾವುದ್ರಲ್ಲೂ ಏನೂ ಇಲ್ಲ. ಒಂದರಲ್ಲೇನೋ ಒಂದು ಸ್ವಲ್ಪ ಹಿಟ್ಟೇನೋ ಇತ್ತು ಅಂತ ಅನಿಸತ್ತೆ, ಅದನ್ನೊಂದಿಷ್ಟು ತೆಗೆದು ತೊಳೆದ್ಬಿಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಮತ್ತು ಇಲ್ಲಿ ಬಂದರೆ ತಟ್ಟೆ ಸ್ಟ್ಯಾಂಡಲ್ಲಿ ನಾನು ಡೈಲಿ ಯೂಸ್ ಮಾಡೋದೇ, ಡೈಲಿ ಯೂಸ್ ಮಾಡಿ ಡೈಲಿ ತೊಳೆಯೋದೇ. ಹಾಗಾಗಿ ಜಾಸ್ತಿ ಏನು ಡೀಪಾಗಿ ಅಂತ ಅಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಕ್ಲೀನ್ ಮಾಡಿಬಿಟ್ಟು ಇವತ್ತು ಅಡುಗೆ ಮನೆನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಡುಗೆ ಮನೆದು ವಿಡಿಯೋ ಎಲ್ಲ ಬನ್ನಿ ನೋಡೋಣ ಯಾವ ರೀತಿ ಪೊಸಿಷನ್ ಆಗಿದೆ ನೋಡಿ ಅಡುಗೆ ರೂಮ್ದು. ಈ ಥರ ಕ್ಲೀನ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ನೋಡ್ಕೊಂಬಿಡಿ ಯಾವ್ಯಾವ ಥರ ಇದೆ ಅಂಥೇಳಿ. ಈ ಥರ ಆಗಿದೆ. ಇವಾಗ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡಬೇಕು. ನಾನು ನೋಡೋಣ ಏನೇನಾಗುತ್ತೋ ಗೊತ್ತಿಲ್ಲ, ಬನ್ನಿ.
ಇವಾಗ ನಾನು ಮನೆ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಏನು ಹೇಳಬೇಕು ಅಂತಂದರೆ, ಈಗ ಹೊಸ ಮನೆಗೆ ಬಂದಾಗಿಂದ ಜಾಸ್ತಿ ಏನು ಕ್ಲೀನ್ ಮಾಡೋದು ಇರೋದಿಲ್ಲ. ಅಲ್ಲಿ ಅಲ್ಲಿ ಏನಾದರೂ ಸ್ವಲ್ಪ ಧೂಳು ಪೊರೆ ಏನಾದರೂ ಕಟ್ಕೊಂಡಿದ್ರೆ ಮಾತ್ರ ಕ್ಲೀನ್ ಮಾಡಬೇಕಾಗತ್ತೆ. ನಾನಿಲ್ಲಿ ಡೈಲಿ ಎಲ್ಲ ಯೂಸ್ ಮಾಡೋದನ್ನೇ ಇಟ್ಟಿರೋದ್ರಿಂದ ಜಾಸ್ತಿ ಏನು ತೊಳೆಯೋಕ್ಕೆ ಹೋಗಿಲ್ಲ. ಹಾಗೆ ಅದನ್ನೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಂಬಿಟ್ಟು ಮತ್ತು ಸ್ಟ್ಯಾಂಡಿಗೆ ಸಾಮಾನುಗಳನ್ನ ಜೋಡಿಸ್ತಾ ಇದ್ದೀನಿ. ಮತ್ತು ಒಂದಿಷ್ಟು ಎಕ್ಸ್ಟ್ರಾ ಅಂತ ಅನಿಸಿತ್ತು ನನಗೆ, ಅವನ್ನು ಒಂದಿಷ್ಟು ತೆಗೆದಿಟ್ಟಿದ್ದೀನಿ. ಒಂದು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ಸಾಮಾನುಗಳನ್ನ ಇಟ್ಕೊಂಡಿದ್ದೀನಿ. ಇವಾಗ ಹಬ್ಬಗಳು ಬರ್ತಾನೆ ಇರುತ್ತೆ, ಇನ್ಮೇಲೆ ಕ್ಲೀನ್ ಮಾಡೋದೇನು ಇದ್ದೇ ಇರುತ್ತೆ. ಆವಾಗ ಬೇಕಾದರೆ ಡೀಪ್ ಕ್ಲೀನಿಂಗ್ ಮಾಡಿದ್ರೆ ಆಗುತ್ತೆ. ಇವಾಗೇನು ಸದ್ಯಕ್ಕೆ ಬೇಡ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ದಿನ ಆಯ್ತಿದ್ದು ವಿಡಿಯೋ ಮಾಡಿಟ್ಕೊಂಡು, ಬಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ನಾನು ಮಾಡೋಕ್ಕಾಗಲಿಲ್ಲ.
ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಳ್ತೀನಿ, ಬಟ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಇವಾಗೂ ಈ ವಾಯ್ಸ್ ಓವರ್ ಕೊಡಬೇಕಾದ್ರೂ ನನಗೆ ಹುಷಾರಿಲ್ಲ, ನೀವು ಗಮನಿಸ್ತಿದ್ರೆ ಗೊತ್ತಿರುತ್ತೆ. ಹಾಗಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ನನಗೆ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಕೆಲವೊಬ್ಬರು ನಾವು ವಿಡಿಯೋನ ಸರ್ಚ್ ಮಾಡಿ ನೋಡ್ತೀವಿ, ನಿಮ್ಮ ವೀಡಿಯೋಸ್ ಬರೋದೇ ಇಲ್ಲ ಅಂತ ಹೇಳ್ತೀರಾ. ಅದು ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡಲ್ಲಲ್ವ, ಹಾಗಾಗಿ ಯೂಟ್ಯೂಬ್ ಶೋ ಮಾಡಲ್ಲ. ನೀವು ಸರ್ಚ್ ಮಾಡಿ ನೋಡಿದ್ರೇ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ ನನಗೆ ಅಷ್ಟೇ ಸಾಕು. ಇವಾಗ ಅಲ್ಲೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಇಲ್ಲಿ ಈ ಕಡೆ ಬಂದೆ, ಈ ಕಡೆಯೂ ಅಷ್ಟೇ ಎಲ್ಲ ಅದು ಮೇಲ್ಗಡೆ ಸಾಮಾನು ಬಾಕ್ಸ್ಗಳಿದಾವಲ್ಲ ಎಲ್ಲ ಹೊಸದೇನೆ, ಅದರೊಳಗಡೆ ಏನೂ ಐಟಮ್ಸ್ ಇಲ್ಲ, ಒಂದೆರಡರಲ್ಲಿ ಮಾತ್ರ ಇರೋದು. ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಇಟ್ಟಿದ್ದದು, ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ. ಹಾಗಾಗಿ ಅದನ್ನು ಮೇಲ್ಗಡೆ ಅಷ್ಟೇ ಒರೆಸ್ಬಿಟ್ಟು ಮತ್ತೆ ಹಾಗೆ ಇಟ್ಟೆ. ನಾನು ಪೂರ್ತಿ ವಿಡಿಯೋ ಮಾಡಿ ನಿಮಗೆ ತೋರ್ಸೋಕ್ಕಾಗಿಲ್ಲ ನಾನು ಕ್ಲೀನ್ ಮಾಡೋದನ್ನು. ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ನೀಟಾಗಿ ಡೀಪಾಗಿ ಕ್ಲೀನ್ ಮಾಡಿದಾಗ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾತ್ರ ಇಲ್ಲಿ ತೋರಿಸಿದ್ದೀನಿ. ಮತ್ತು ಇನ್ನು ಮುಂದೆ ಹಬ್ಬದ ವಿಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡೋಣ, ನಾಳೆ ಆದರೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನನಗೆ ಹುಷಾರಿತ್ತು ಅಂತಂದರೆ. ಇಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಂದು ದಿನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹಾಯ್, ನೋಡ್ಕೊಂಡು ಬಂದ್ರಲ್ವ ಎಲ್ಲರೂ. ಮನೆ cleaning ಅಂತಂದರೆ ಇಷ್ಟೇ. ನಾನು ಸಿಂಪಲಾಗಿ ಮಾಡ್ಕೊತೀನಿ, ಏನು ಜಾಸ್ತಿ ಮಾಡೋಕ್ಕೋಗಲ್ಲ. ಈಗ ಹೊಸ ಮನೆ ಆಗಿರೋದ್ರಿಂದ ಜಾಸ್ತಿ ಏನು ಕ್ಲೀನ್ ಮಾಡೋದನ್ನು ಇರಲಿಲ್ಲ. ಫುಲ್ ಆಲ್ಮೋಸ್ಟ್ ಕ್ಲೀನಾಗೇ ಇತ್ತು. ಅಂದರೆ ನನಗೆ ಬೇಡದೇ ಇರೋ ವಸ್ತುಗಳನ್ನ ಒಂದಿಷ್ಟು ತೆಗೆದು ಹಾಕಿ ಬೇಕಾಗಿರೋದನ್ನು ಮಾತ್ರ ಇಟ್ಕೊಂಡು ಸ್ವಲ್ಪ ನನಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೋ ಹಾಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ಜಾಸ್ತಿ ಮಾಡೋದೂ ಏನೂ ಇರಲಿಲ್ಲ ಅಲ್ಲಿ. ಅಂದರೆ ಈಗ ಶ್ರಾವಣ ಬಂತಲ್ಲ, ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದ್ದು ಅಷ್ಟೇ. ಮತ್ತು ಮನೆ ದೇವರಿಗೆಲ್ಲ ಹೋಗಿ ಬರಬೇಕು. ಮತ್ತು ನಾನು ಈ ಸಲ ಮನೆ ಪೂಜೆ ಎಲ್ಲ ಮಾಡಿದಾಗ ಸ್ವಲ್ಪ ಮನೆ ದೇವ್ರದ್ದು ಎಲ್ಲ ನಾನು ಈ ವರ್ಷ ವರ್ಷ ಮಾಡ್ತಾಯಿರ್ತೀವಲ್ಲ ಪಡ್ಲಿಗೆ ಎಲ್ಲ ತುಂಬಿಸೋದು, ನನ್ನ ವೀಡಿಯೋಸ್ ನೋಡಿದರೆ ನಮ್ಗೆ ಗೊತ್ತಿರುತ್ತೆ ಫಸ್ಟಿಂದನೂ ಎಲ್ಲ. ಫೋನ್ ಬಂತು, ಹಂಗಾಗಿ ಕಟ್ ಮಾಡಿದೆ. ನಾನು ಫಸ್ಟಿಂದನೂ ನೋಡ್ಕೊಂಡು ಬಂದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಜನವರಿ ತಿಂಗಳಲ್ಲಿ ಮನೆ ದೇವ್ರದ್ದೆಲ್ಲ ಪೂಜೆ ಮಾಡ್ತೀನಿ. ಈ ಸಲ ಏನಾಯಿತು ಅಂತಂದರೆ ಈ ಮನೆ ಫಂಕ್ಷನ್ನು ಅದು ಇದು ಇರೋದ್ರಿಂದ ಈ ಸಲ ಮಾಡಿರಲಿಲ್ಲ. ಅದಕ್ಕೋಸ್ಕರ ಮನಸ್ಸಿಗೆ ಏನೋ ಒಂಥರ ಕಸಿವಿಸಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಈ ಸಲ ಫಸ್ಟ್ನೇ ವಾರನೇ ಹೋಗ್ಬಿಟ್ಟು ಬಂದರೆ ಆಗುತ್ತೆ ಅಂತೇಳಿ ಮಾಡ್ಕೊಂಡಿದ್ದೀನಿ. ಬಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಈಗಿನ ಸಿಚುವೇಷನಲ್ಲಿ ಮಳೆ ಬೇರೆ ತುಂಬ ಇದೆ, ಮತ್ತು ಮನೆಯವ್ರಿಗೆ ಬೇರೆ ಕೆಲಸ ಇಲ್ಲ, ಮನೇಲೇ ಇದ್ದಾರೆ ತುಂಬ ದಿನ ಆಯಿತು. ಹಾಗಾಗಿ ಆದರೆ ಅಡ್ಜಸ್ಟ್ ಆದರೆ ನನಗೆ ಕಂಫರ್ಟಬಲ್ ಆದರೆ ಹೋಗೋದು, ಇಲ್ಲ ಅಂತಂದರೆ ನೋಡೋದು. ಅದು ಬೇರೆ ಮಲೆನಾಡು ಆಗುತ್ತಲ್ವ, ಅಲ್ಲಿ ಮಳೆ ಜಾಸ್ತಿ ಇರುತ್ತೆ.
ಚಂದ್ರಗುತ್ತಿಲಿ. ಮತ್ತು ಜನನೂ ಜಾಸ್ತಿ ಇದ್ದರೆ ನನಗೊಂಥರ ಅಲ್ಲಿ ಸರಿಯಾಗಲ್ಲ. ಹಾಗಾಗಿ ಮಳೆ ನೋಡಿಕೊಂಡು ಸ್ವಲ್ಪ ಕೆಲಸ ಅದು ಇದು ಎಲ್ಲ ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಆದಷ್ಟು ಬೇಗ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ತುಂಬ ಜನ ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ರಿ ಇತ್ತೀಚೆಗೆ. ಆಲ್ಮೋಸ್ಟ್ ತುಂಬ ಜನ ನನ್ನ ಚಾನಲ್ಗೆ ಒಂದು 200 300 ಸಬ್ಸ್ಕ್ರೈಬರ್ ಎಕ್ಸ್ಟ್ರಾ ಆಗಿದ್ದೀರಾ. ಅಂದರೆ ಹೊಸೊಬ್ಬರು ಇಷ್ಟು ದಿನ ನೋಡೋ ಸಬ್ಸ್ಕ್ರೈಬರ್ಗಿಂತ ಒಂದು 300-400 ಜನ ಎಕ್ಸ್ಟ್ರಾ ಆಗಿದ್ದೀರಾ ನೀವು. ಹಾಗಾಗಿ ಅವರು ಕೇಳೋ ಕ್ವಶನ್ಸ್ಗೆ ಕೆಲವೊಂದಿಷ್ಟಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಏನಂತಂದರೆ, ತುಂಬ ಜನ ಕೇಳ್ತಾ ಇದ್ದೀರಾ, ಇದು ನಿಮ್ಮ ಸ್ವಂತ ಮನೆನ ಬಾಡಿಗೆ ಮನೆನಾ ಅಂತ ಹೇಳ್ಬಿಟ್ಟು. ಅಂದರೆ ಫಸ್ಟಿಂದ ವೀಡಿಯೋಸ್ ನೋಡಿರಲ್ಲಲ್ವ, ಈಗ ಯಾವುದೋ ಒಂದು ವೀಡಿಯೋನ ನೋಡಿರ್ತಾರೆ, ಹಾಗಾಗಿ ಗೊತ್ತಿರಲ್ಲ. ಇದು ಬಂದು ನಮ್ಮ ಸ್ವಂತ ಮನೆ. ನಾವು ಈಗ ಒಂದು 5 ತಿಂಗಳ ಹಿಂದೆ ಶ್ರಮಪಟ್ಟು ಕಟ್ಟಿದಂಥ ನಮ್ಮ ಶ್ರಮದ ಗೂಡಿದು. ಇವಾಗ ಒಂದು 5 ತಿಂಗಳಾಯಿತು ಈ ಮನೆನ ಕಟ್ಬಿಟ್ಟು. ಫಸ್ಟಿಂದ ಬೇಕಾದರೆ ಒಂದು ಸಲ ವಿಡಿಯೋ ಚೆಕ್ ಮಾಡ್ಕೊಂಡು ಬನ್ನಿ, ನಮ್ಮ ಹಳೆ ಮನೆ ಬಾಡಿಗೆ ಮನೆ ಯಾವ ಥರ ಇತ್ತು, ನಾವೆಲ್ಲಿದ್ವಿ ಅಂಥೇಳಿ ನಿಮ್ಗೆ ಗೊತ್ತಿರುತ್ತೆ. ಮತ್ತು ಬೇಕು ಅಂದರೆ ಆ ಕಡೆ ಹೋದಾಗ ತೋರಿಸ್ತೀನಿ ನಿಮಗೆ. ಅಕಸ್ಮಾತಾಗಿ ನಮ್ಮ ಬಾಡಿಗೆ ಮನೆ ನೀವು ನೋಡಬೇಕಿತ್ತು ಅಂತಂದರೆ. ಅದು ಒಂಥರ ಸ್ವರ್ಗ ಇದ್ದಂಗೆ ಇತ್ತು, ಚೆನ್ನಾಗಿತ್ತು ಅಲ್ಲೂ ಕೂಡ. ಅಲ್ಲಿಂದ ಇಲ್ಲಿಗೆ ಈಗ ಸ್ವಂತ ಮನೆಗೆ ಶಿಫ್ಟ್ ಆಗಿದ್ದೀವಿ. ಹಾಗೆ ಮನೆ ಬಗ್ಗೆ ತುಂಬ ಜನ ತುಂಬ ಕ್ವಶನ್ಸ್ನ ಕೇಳ್ತಾಯಿದ್ದೀರಾ, ಹೋಮ್ ಟೂರ್ ಮಾಡೋಕ್ಕೆಲ್ಲ ಹೇಳ್ತಾ ಇದ್ದೀರಾ. ಅದೇ ಇವಾಗ ಮನೆ cleaning ಎಲ್ಲ ಆಯ್ತಲ್ವ, ಇವಾಗ ಒಂದು ಸಲ ನಿಮಗೆ ವಿಡಿಯೋನ ಮಾಡಿ ನಾನು ತೋರಿಸ್ತೀನಿ. ಹಾಗೆ ಏನಂತಂದರೆ, ಮನೆ ಕಟ್ಟೋದಕ್ಕೆ ಎಷ್ಟು ಖರ್ಚಾಯಿತು ನಿಮಗೆ ಅಂಥೇಳಿ. ಮನೆ ಕಟ್ಟೋದಕ್ಕೆ ನಮ್ಮನೆಯವರೇ ಕಟ್ಟಿರೋದ್ರಿಂದ ಮತ್ತು ಜಾಸ್ತಿ ನಾವು ಕಾಸ್ಟ್ಲಿ ಪೇಂಟು ಅದು ಇದು ಏನೂ ಒಡ್ಸಿಲ್ಲ, ನೀವು ನೋಡ್ತಿರ್ಬೋದು. ನಮ್ಮನೆಯವರೇ ಎಲ್ಲ ಮಾಡಿರೋದಕ್ಕಿಂತ ಒಂದು ಸೈಟು ಮತ್ತು ಮನೆ ಕಟ್ಟೋಕ್ಕೆಲ್ಲ ಸೇರಿಬಿಟ್ಟು ಒಂದು 16ರಿಂದ 17 ಲಕ್ಷ ರೂಪಾಯಿ ಆಗಿದೆ. ಸೈಟ್ ನಾವೀಗ 2 ವರ್ಷದ ಹಿಂದೆ ತೊಗೊಂಡಿದ್ದು, ನೀವು ನೋಡಿದರೆ ಗೊತ್ತಿರುತ್ತೆ. 2 ವರ್ಷದ ಹಿಂದೆ ನಾವು ಸೈಟ್ ತೊಗೊಂಡು ಇವಾಗ ಮನೆ ಕಟ್ಟಿದ್ದು ಒಂದು 16ರಿಂದ 17 ಲಕ್ಷ ಆಗಿದೆ. ಮತ್ತು ಇದು ಬಂದು ಲೋನ್ ಮೇಲೆ ಮಾಡಿಸಿದ್ದು. ಹೇಳ್ತೀನಿ ಅದ್ರ ಬಗ್ಗೆನೂ ಒಂದು ಸಲ ವಿಡಿಯೋ ಮಾಡೋದಿದೆ, ಮಾಡ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು, ಏನು ಎತ್ತ, ಇವಾಗ ಹೇಗೆ ನಡೀತಾ ಇದೆ ಅಂತೆಲ್ಲ ನಿಮ್ಗೆ ಗೊತ್ತಾಗಬೇಕಲ್ವ, ಹಾಗಾಗಿ ಒಂದಿನ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆನೂ ನೋಡುವಂತ್ರಿ. ಆಮೇಲೆ ಮತ್ತು ಒಂದಿಷ್ಟು ಜನ ಏನು ಕ್ವೆಶನ್ಸ್ ಅಂತ ಅಂದರೆ, ಇದೆ ಇವಾಗ ನಮ್ಮ ಮನೆಯವ್ರ ಕಡೆ ಇವಾಗ ನಮ್ಮ ರಿಲೇಷನ್ಸ್ ಎಲ್ಲ ಇವಾಗ ಪರಿಚಯ ಆಗಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿದ ಮೇಲೆ ಅವ್ರ ಕಡೆ ಒಂದಿಷ್ಟು ಜನ ಕೇಳ್ತಾ ಇದ್ದೀರಾ. ನಮ್ಮ ಮನೆಯವರಿಗೆ ಅವ್ರ ಅಪ್ಪ ಅಮ್ಮನ ಬಗ್ಗೆ ಹೇಳ್ತೀನಿ ಅಂತ ಅಂದಿದ್ರಿ, ಹೇಳಿ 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 ಅಂತ ಹೇಳ್ಬಿಟ್ಟು. ಬರಲಿ, ಅದಕ್ಕೂ ಒಂದು ಟೈಮ್ ಅಂತ ಬರುತ್ತೆ. ಆ ಟೈಮ್ ಬಂದಾಗ ಅವ್ರ ಹತ್ರನೇ ಖಂಡಿತ ಹೇಳಿಸ್ತೀನಿ. ನಾನು ಕೂಡ ತುಂಬ ಕನ್ಫ್ಯೂಷನಲ್ಲಿ ಇದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ ಮುಂದೆ. ಮತ್ತು ಒಂದಿಷ್ಟು ಏನೋ ಕ್ವಶನ್ಸ್ <laughs> ತುಂಬ ಇರ್ತವೆ. ನಾನು ನೋಡಿದಾಗ ಪಾಯಿಂಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತೀನಿ. ಆದರೆ ನಾನು ಬಿಡು ಮೈಂಡಲ್ಲಿ ಇರುತ್ತೆ ಅಂತ ಇದು ಮಾಡ್ತೀನಿ. ಮತ್ತು ವೀಡಿಯೋ ಮಾಡುವಾಗ ಮರ್ತೋಗ್ಬಿಡುತ್ತೆ ಒಂದಿಷ್ಟು ಕ್ವಶನ್ಸು. ಏನು ಕೆಲಸ ಮಾಡ್ತಾರೆ ನಿಮ್ಮ ಮನೆಯವರು ಅಂತ ತುಂಬ ಜನ ಕೇಳಿದ್ರಿ. ನಮ್ಮ ಮನೆಯವರು ಬಂದು ಗಾರೆ ಕೆಲಸ ಮಾಡ್ತಾರೆ. ನೀವು ನೋಡಿದರೆ ಗೊತ್ತಿರುತ್ತೆ, ಅವರು ಗಾರೆ ಕೆಲಸನೇ ಮಾಡೋದು. ಆಮೇಲೆ ತುಂಬ ಮುಗ್ಧ, ಒಳ್ಳೆ ಹುಡುಗ, ಮೋಸ ಮಾಡಬೇಡಿ, ಹಾಗೆ ಹೀಗೆ ಅಂತ ಒಂದಿಷ್ಟು ಜನ ಕಮೆಂಟ್ ಹಾಕಿರ್ತೀರ. ಇಲ್ಲ, ನೀವು ಫಸ್ಟಿಂದ ನನ್ನ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ, ಗೊತ್ತಾಗುತ್ತೆ ನನ್ನ ಬಗ್ಗೆ ಏನು ಎತ್ತ ಅಂಥೇಳಿ. ನಾವೀಗ ಅವ್ರು ನಂಗೆ ಪರಿಚಯ ಆಗಿ ಒಂದು 15 ವರ್ಷ ಆಗ್ತಾ ಬಂತು ಇವಾಗ. 15 ವರ್ಷದಲ್ಲಿ ನಾವೀಗ ಮದುವೆ ಆಗಿಬಿಟ್ಟು ಒಂದು 8 ವರ್ಷ ಆಯಿತು. ಅದಕ್ಕಿಂತ ಮುಂಚೆ ಒಂದು 7 ವರ್ಷ ಲವ್ ಮಾಡಿದ್ದೀವಿ ನಾವು. ಒಟ್ಟು ನನಗೆ ಅವ್ರು ಗೊತ್ತು ಒಂದು 15 ವರ್ಷದಿಂದ ಗೊತ್ತು. ಒಂಥರ 15 ವರ್ಷದಿಂದನೂ ನಾವು ಮದುವೆ ಆದಂಗೆ ಅಂತ ಅಂದ್ಕೊಂಬಿಡಿ. 8 ವರ್ಷ ಅಷ್ಟೇ ಅಲ್ಲ, 15 ವರ್ಷದಿಂದನೂ ಅಂತ ಅಂದ್ಕೊಂಬಿಡಿ. ಯಾಕಂದರೆ ಜೊತೆಗೆ ಇದ್ವಿ ನಾವು, ಒಂದು 7 ವರ್ಷ ಜೊತೆಗೆ ಇದ್ವಿ, ನಮ್ಮ ಮನೇಲೇ ಇದ್ದಿದ್ದು. ಅದಾದಮೇಲೆ ನಾವು ಹೋಗಿ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿತ್ತು. ಮದುವೆ ಆಗಿ ಈಗ 8 ವರ್ಷ ಆಯಿತು. ಅವ್ರು ನಂಗೆ ಪರಿಚಯ ಆಗಿ 15 ವರ್ಷ ಆಯಿತು. ಫಸ್ಟಿಂದ ವೀಡಿಯೋಸ್ನ ನೋಡಿದರೆ ಗೊತ್ತಿರುತ್ತೆ. ಇಷ್ಟೇ ಡೌಟ್ಸು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಒಂದು ಒಳ್ಳೆ ವೀಡಿಯೋಸ್ ಬರುತ್ತೆ. ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದರೆ thanks for watching all, bye bye. ಮತ್ತು ಏನಿಲ್ಲ, ಇವತ್ತು ತುಂಬ ಮಳೆ, ಸಂಜೆ ಆಗಿದೆ. ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಇವತ್ತು ಕೆಲಸ ಮಾಡಿದೆ. ನಿನ್ನೆ ಎಲ್ಲ ಮನೆ ಕೆಲಸ ಎಲ್ಲ ಆಯ್ತಲ್ವ, ತುಂಬ ಅದರಲ್ಲೇ ಬ್ಯುಸಿ, ಅದು ಏನೂ ಜಾಸ್ತಿ ನಾನು ತೋರ್ಸೋಕ್ಕೆ ಹೋಗಿಲ್ಲ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇವತ್ತು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತೆ. ಇನ್ಮೇಲೆಲ್ಲ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೇಲಿ ನಾವು ಯಾವ ಥರ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ಕೊತೀವಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching all, bye.